Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿ ಈ ಟಾಪ್ ಟೆನ್ ಬ್ಯಾಟರ್ಸ್ಗಳನ್ನು ಟಾರ್ಗೆಟ್ ಮಾಡಿದರೆ ಒಳ್ಳೆಯದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದು ಯಾವ ಬ್ಯಾಟರ್ಸ್ಗಳನ್ನು ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಿದರೆ ಒಳ್ಳೆಯದಾಗತ್ತೆ, ಈ ಬ್ಯಾಟಿಂಗ್ ಲೈನಪ್ ಇಟ್ಕೊಂಡು ಹೋಗಿದ್ರೆ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣುತ್ತೆ. ಅದೇ ರೀತಿಯಾಗಿ ಓವರ್ಸೀಸ್, ಅದೇ ರೀತಿ ನಮ್ಮ ಇಂಡಿಯಾದ ಬ್ಯಾಟರ್ಸ್ಗಳು ಯಾರ್ಯಾರನ್ನ ಇಟ್ಕೊಂಡು ಹೋಗಿದ್ರೆ ನಮ್ಮ ಆರ್ ಸಿ ಬಿಗೆ ಒಳ್ಳೇದಾಗತ್ತೆ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಚಾನಲ್ನ ಇನ್ನೂ ಕೂಡ ಹೊಸದಾಗಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದಾರೆ, ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವೀಡಿಯೋ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ R C B top ten ಬ್ಯಾಟರ್ಸ್ಗಳನ್ನು ಯಾವ್ಯಾವ ಬ್ಯಾಟರ್ಸ್ಗಳನ್ನು ಪಿಕ್ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ತೇನೆ. ಈ ಬ್ಯಾಟಿಂಗ್ ಲೈನಪ್ ಅಂದರೆ ಓವರ್ಸೀಸ್, ಅದೇ ರೀತಿ ನಮ್ಮ ಇಂಡಿಯಾದ ಎಲ್ಲ ಬ್ಯಾಟರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ. ಅಂದರೆ ಆಕ್ಷನಲ್ಲಿ ಬರುವಂಥವ್ರನ್ನ ಚೂಸ್ ಮಾಡಿದ್ದೆ ನಮ್ಮ ಆರ್ ಸಿ ಬಿ ಒಳ್ಳೇದಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಟಾಪ್ ಬಂದ್ಬಿಡೋಣ. ಮೊದಲೇದಾಗಿ ಓವರ್ಸೀಸ್ ಬ್ಯಾಟರ್ಸ್ಗಳ ಮೂಲಕವೇ ಹೋಗೋಣ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೊದಲ ಪಿಕ್ ಆಗಿ ಬರ್ತಾರೆ ನಮ್ಮ ಆರ್ ಸಿ ಬಿಯ, ಅಂದರೆ ಹೋದ ಬಾರಿ ಒಳ್ಳೆ ಸೀಸನ್ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿದಂಥ will Jacks ಅವರು. ಎಸ್, will Jacks ಅವ್ರನ್ನ ನಮ್ಮ ಆರ್ ಸಿ ಬಿ ಶೋರ್ ಶಾಟಾಗಿ ಆರ್ ಟಿ ಎಮ್ ಯೂಸ್ ಮಾಡಿದ್ರು ಮಾಡ್ಬೋದು ಅವ್ರ ಮೇಲೆ, ಅಥವಾ ಹಾಗೆ ಇಟ್ಕೊಂಡು ಶೋರ್ ಶಾಟಾಗಿ ನಮ್ಮ ಆರ್ ಸಿ ಬಿ ಅಂತೂ will Jacks ಅವ್ರನ್ನ ಟಾರ್ಗೆಟ್ ಮಾಡೇ ಮಾಡುತ್ತೆ. R T M card use ಮಾಡ್ಬೋದು, ಅದು ಬೇರೆ ವಿಷ ವಿಷಯವೇ ಆಗುತ್ತೆ. ಅದೇ ರೀತಿಯಾಗಿ will Jacks ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಹೋದ ಸೀಸನಲ್ಲಿ, ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಶೋರ್ ಶಾಟಾಗಿ ಇವ್ರನ್ನ ಒಬ್ಬ ಓವರ್ಸೀಸ್ ಬ್ಯಾಟರ್ ಆಗಿ ನನ್ನ ಪ್ರಕಾರ ಪರಿಗಣನೆ ಮಾಡಿ ಇವ್ರನ್ನ ಟಾರ್ಗೆಟ್ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಅದೇ ರೀತಿ ಎರಡನೇ ಓವರ್ಸೀಸ್ ಆಗಿ ಇಲ್ಲಿ ಡೇವಿಡ್ ವಾರ್ನರ್. ಹೌದು, ಡೇವಿಡ್ ವಾರ್ನರ್ ಅವರ ಫಾರ್ಮ್ ಡಿಪ್ ಆಗಿರ್ಬೋದು, ಅದು ಕೂಡ ಲೆಫ್ಟ್ ಹ್ಯಾಂಡರ್, ಅದೇ ರೀತಿಯಾಗಿ ಒಳ್ಳೆ ಓಪನರ್ ಆಗಿರೋದ್ರಿಂದ ಯಾವ ರೀತಿ ಬೆಂಕಿ ಸ್ಟಾರ್ಟ್ಗಳನ್ನು ಅವರು ಕೊಡ್ತಿದ್ರು ಮೊದಲಿಗೆ ಎಸ್ ಆರ್ ಎಚ್, ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸಲ್ಲೂ ಕೂಡ ಹೋದ ಬಾರಿ ಒಳ್ಳೆ ಪರ್ಫಾರ್ಮೆನ್ಸ್ ಅವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಂಥ ಪರ್ಫಾರ್ಮೆನ್ಸೇ ಡೇವಿಡ್ ವಾರ್ನರಿಂದ ಬಂದಿದೆ. ಅದಕ್ಕಾಗಿ ಎರಡನೇ ಓವರ್ಸೀಸ್ ಆಗಿ ಡೇವಿಡ್ ವಾರ್ನರ್ ಅವರನ್ನ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡುತ್ತೆ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಓವರ್ಸೀಸ್ ಬ್ಯಾಟರ್ ಆಗಿ ನನ್ನ ಪ್ರಕಾರ ಇಂಗ್ಲೆಂಡ್ನವರೇ ನನ್ನ ಪ್ರಕಾರ ಲಿಯಾಮ್ ಲಿವಿಂಗ್ಸ್ಟನ್. ಎಸ್, ಇವರು ಅಂತೂ ಮೇನ್ ಬ್ಯಾಟರ್ ಆಗಿ ಯಾವ ರೀತಿ ಇದ್ದಾರೆ, ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಂತೂ ಇವರು ಬೆಂಕಿ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಸ್ಪಿನ್ನಿಂಗ್ ಟ್ರ್ಯಾಕಲ್ಲಿ ಅದೇ ರೀತಿಯಾಗಿ ಒಂಥರ ಫಿನಿಶಿಂಗ್ ರೋಲಲ್ಲೆಲ್ಲ ಕರೆಕ್ಟಾಗಿ ನಿಭಾಯಿಸುವಂಥ ಲಿವಿಂಗ್ಸ್ಟನ್ ಆಗಿರೋದ್ರಿಂದ ಲಿಯಮ್ ಲಿವಿಂಗ್ಸ್ಟನ್ ಅವ್ರನ್ನ ಪಿಕ್ ಮಾಡಿದೆ ಬೆಟರ್ ಆಪ್ಷನ್ ಆಗಿ ನಮ್ಮ ಆರ್ ಸಿ ಬಿಗೆ ಮೂಡ್ ಬರ್ತಾರೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೊಳ್ಳೆ ಫಿನಿಶ್ಗಳನ್ನು ಮಾಡ್ತಾರೆ, ಅದೇ ರೀತಿಯಾಗಿ ಬೌಲಿಂಗಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಂಥದ್ದೇ ರೀಚ್ ಮಾಡ್ತಾರೆ ಲಿವಿಂಗ್ ಲಿವಿಂಗ್ಸ್ಟನ್ ಅವರು. ಅದೇ ರೀತಿಯಾಗಿ ಫೀಲ್ಡಿಂಗ್ ಕೂಡ ಇವ್ರದ್ದು ಅದ್ಭುತವಾಗೇ ಇದೆ. ಈ ಮೂರು ಡಿಪಾರ್ಟ್ಮೆಂಟಲ್ಲಿ ಇವರು ಕೆಲಸ ಮಾಡಿರೋದ್ರಿಂದ ಲಿವಿಂಗ್ ಲಿವಿಂಗ್ಸ್ಟನ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ನ ಹೋದ ಬಾರಿ ಕೂಡ ಪಂಜಾಬ್ ಕಿಂಗ್ಸ್ಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಲಿವಿಂಗ್ ಲಿವಿಂಗ್ಸ್ಟನ್ ಅವ್ರನ್ನು ಕೂಡ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಿದರೆ ನನ್ನ ಪ್ರಕಾರ ಒಳ್ಳೆ ಪಿಕ್ ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೆಯ ಬ್ಯಾಟರ್ ಆಗಿ ಆಡನ್ ಮಾಕ್ರಮ್. ಎಸ್, ಆಡನ್ ಮಾಕ್ರಮ್ ಮಾಕ್ರಮ್ ಅವ್ರನ್ನ ಒಂಥರ ಕ್ಯಾಪ್ಟನ್ ಚೂಸ್ ಆಗಿ ಅದೇ ರೀತಿಯಾಗಿ ಎಸ್ ಆರ್ ಎಚ್ ಕೂಡ ಅವ್ರನ್ನ ಬಿಟ್ಟಿದೆ. ಅದೇ ರೀತಿಯಾಗಿ ಒಂಥರ ಒಳ್ಳೆ ಬ್ಯಾಟರ್, ಒಂಥರ ಟಿ ಟ್ವೆಂಟಿ ಒಳ್ಳೆ ಸೂಟೇಬಲ್ ಆಗಿ ಬ್ಯಾ ಕ್ಯಾಪ್ಟನ್ಸಿನೂ ಮಾಡ್ತಾರೆ. ಅದೇ ರೀತಿಯಾಗಿ ಒಳ್ಳೊಳ್ಳೆ ಶಾಟ್ಸ್ಗಳನ್ನು ಕ್ರಿಯೇಟಿವ್ ಶಾಟ್ಸ್ಗಳನ್ನು ಇಲ್ಲಿ ಎಡನ್ ಮಾರ್ಕ್ರಮ್ ಅವರು ಪ್ರೊವೈಡ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನಿಸ್ತದೆ. ಅದೇ ರೀತಿಯಾಗಿ ನಾಲ್ಕನೇ ಓವರ್ಸೀಸ್ ಪಿಕ್ ಆಗಿ ಇಲ್ಲಿ ಎಡನ್ ಮಾರ್ಕ್ರಮ್ ಅವ್ರನ್ನ ಪಿಕ್ ಮಾಡ್ತಿದ್ದೇನೆ. ಅದೇ ರೀತಿಯಾಗಿ ನೆಕ್ಸ್ಟ್ ನಮ್ಮ ಇಂಡಿಯಾದ ಬ್ಯಾಟರ್ಸ್ಗಳ ಲಿಸ್ಟ್ಗೆ ಬಂದರೆ ಮೊದಲ ಪಿಕ್ ಆಗ್ತಾರೆ ಇಲ್ಲಿ ವೆಂಕಟೇಶ್ ಅಯ್ಯರ್ ಅವರು. ಹೌದು, ಕೆ ಕೆ ಆರ್ ಇವ್ರನ್ನ ರಿಲೀಸ್ ಮಾಡಿರ್ಬೋದು, ಆದರೂ ಕೂಡ ಇವರು ವೆಂಕಟೇಶ್ ಅಯ್ಯರ್ ಅವರು ಒಳ್ಳೆ ಆಲ್ರೌಂಡಿಂಗ್ ಪರ್ಫಾರ್ಮೆನ್ಸ್, ಅದೇ ರೀತಿಯಾಗಿ ಎಲ್ಲ ಬ್ಯಾಟಿಂಗಲ್ಲೂ ಓಪನಿಂಗ್, ಅದೇ ರೀತಿಯಾಗಿ ಲೆಫ್ಟ್ ಹ್ಯಾಂಡರ್ ಎಲ್ಲ ಒಂಥರ ಇರೋದ್ರಿಂದ ವೆಂಕಟೇಶ್ ಅಯ್ಯರ್ ಅವ್ರನ್ನ ನನ್ನ ಪ್ರಕಾರ ಆರ್ ಸಿ ಬಿ ಪಿಕ್ ಮಾಡಿದರೆ ಒಳ್ಳೇದಾಗತ್ತೆ. ನಮ್ಮ ಇಂಡಿಯಾದ ಬ್ಯಾಟರ್ ಆಗಿರೋದ್ರಿಂದ ಬೌಲಿಂಗ್ ಆಪ್ಷನ್ನು ಕೂಡ ಮೀಡಿಯಂ ಫಾಸ್ಟರ್ ಆಗಿರೋದ್ರಿಂದ ವೆಂಕಟೇಶ್ ಅಯ್ಯರ್ ಅವರು, ಅದೇ ರೀತಿಯಾಗಿ ಬ್ಯಾಟಿಂಗ್ ಆಪ್ಷನ್ ಓಪನಿಂಗಲ್ಲಿ ಲೆಫ್ಟ್ ಹ್ಯಾಂಡರ್ ಎಲ್ಲ ಅಟ್ಯಾಕಿಂಗ್ ಬ್ಯಾಟಿಂಗ್ ಆಟ ಆಡಿರೋದ್ರಿಂದ ನಮ್ಮ ಆರ್ ಸಿ ಬಿಗೆ ಒಳ್ಳೆ ಪಿಕ್ ಆಗ್ತಾರೆ ವೆಂಕಟೇಶ್ ಅಯ್ಯರ್ ಅವರು. ಐದನೇ ಬ್ಯಾಟರ್ ಆಗಿ ನನ್ನ ಪಿಕ್ ಆಗಿದೆ. ಅದೇ ರೀತಿಯಾಗಿ ಆರನೇದಾಗಿ ಈಶಾನ್ ಕಿಶನ್. ಇದು ನನ್ನ ಟಾಪ್ ಫೋರ್ ಬ್ಯಾಟರ್ಸ್ಗಳನ್ನು ಹೇಳಿದ್ದೇನೆ ಈಶಾನ್ ಕಿಶನ್ ಅವರು. ಯಾಕಪ್ಪ ಅಂತ ಹೇಳಿದರೆ ಒಳ್ಳೆ ಓಪನರು, ಲೆಫ್ಟ್ ಹ್ಯಾಂಡರು, ಕ್ಯಾಪ್ಟನ್ಸಿ ಆಪ್ಷನ್ ಒಂದಾಯಿತು. ಅದೇ ರೀತಿಯಾಗಿ ಏಳನೇ ಏಳನೆಯ ಪ್ಲೇಯರ್ ಆಗಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು. ಹೌದು, ಕೆ ಎಲ್ ರಾಹುಲ್ ಅವ್ರಿಗೂ ಜಸ್ಟ್ ಇನ್ನೊಂದು ಇಂಜುರಿ ಆಗಿದೆ. ಇಂಜುರಿ ಕೂಡ ಸಮಸ್ಯೆಗಳಾಗ್ತಿವೆ. ಅಂದರೆ ಏನು ಆಸ್ಟ್ರೇಲಿಯಾ ಜೊತೆಗೆ ಪ್ರಾಕ್ಟೀಸ್ ಸೆಷನಲ್ಲಿ ಇನ್ಕ್ಲೂಡ್ ಆಗಿದ್ದು ನಮ್ಮ Indian ಟೀಮ್, ಅಲ್ಲಿ ಸ್ವಲ್ಪ ಮೊಣಕಾಲ್ಗೇನೋ ಮೊಣಕೈಗೆ ನೋವಾಗಿದೆ ಅಂತ ನನ್ನ ಪ್ರಕಾರ ಅವರು ಫಸ್ಟ್ ಟೆಸ್ಟ್ ಅಷ್ಟಲ್ಲಿ ರಿಕವರಿ ಆಗಿದ್ರೆ ಪಕ್ಕ ಆಟ ಆಡ್ತಾರೆ, ಅಥವಾ ಇಂಜುರಿ ಹಾಕೊಂಡು ಸ್ವಲ್ಪ ಹೆರ್ಗಿದ್ರು ಇರ್ಬೋದು, ನಂಬ್ಲಿಕ್ಕೆ ಬರಲ್ಲ. ಇವರು ಕೂಡ ಕೆ ಎಲ್ ರಾಹುಲ್ ಅವರು ನನ್ನ ಏಳನೇ ಬ್ಯಾಟರ್ ಆಗಿ ನಾನು ಆಯ್ಕೆ ಮಾಡ್ತಿದ್ದೇನೆ. ಅದೇ ರೀತಿಯಾಗಿ ಎಂಟನೇದಾಗಿ ಇಲ್ಲಿ ರಿಷಬ್ ಪಂತ್ ಅವರು ಲೆಫ್ಟ್ ಹ್ಯಾಂಡರ್ ಅಪ್ರೋಚ್ ಆಗಿರೋದ್ರಿಂದ ರಿಷಬ್ ಪಂತ್ ಅವ್ರನ್ನ ಕೂಡ ನಮ್ಮ ಆರ್ ಸಿ ಬಿ ಪಿಕ್ ಮಾಡುತ್ತೆ. ಕ್ಯಾಪ್ಟನ್ಸಿ ಆಪ್ಷನ್ ಕೂಡ ಇರೋದ್ರಿಂದ ರಿಷಬ್ ಪಂತ್ ಅವರು ನನ್ನ ಎಂಟನೇ ಪ್ಲೇಯರ್ ಆಗಿ ಇರ್ತಾರೆ. ಅದೇ ರೀತಿಯಾಗಿ ಒಂಬತ್ತನೇದಾಗಿ ಶ್ರೇಯಸ್ ಅಯ್ಯರ್ ಅವರು. ಎಸ್, ಶ್ರೇಯಸ್ ಅಯ್ಯರ್ ಅವರು ಕೂಡ ಒಳ್ಳೆ ಕ್ಯಾಪ್ಟನ್ಸಿ ಆಪ್ಷನ್, ಅದೇ ರೀತಿಯಾಗಿ ಒಳ್ಳೆ ಬ್ಯಾಟಿಂಗ್ ಕೌಶಲ್ಯ ಇರುವಂಥವ್ರು ಆಗಿರೋದ್ರಿಂದ ಶ್ರೇಯಸ್ ಅಯ್ಯರ್ ಅವ್ರನ್ನ ಕೂಡ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಮಾಡಿದ್ರೆ ಒಳ್ಳೇದಾಗುತ್ತೆ. ನನ್ನ ಪ್ರಕಾರ ಟಾರ್ಗೆಟ್ ಮಾಡುತ್ತೆ. ಇವರ ನಾಲ್ಕು ಜನರಲ್ಲಂತೂ ನಮ್ಮ ಆರ್ ಸಿ ಬಿ ಒಬ್ಬರನ್ನಾರು ಟಾರ್ಗೆಟ್ ಮಾಡೇ ಮಾಡುತ್ತೆ, ಪರ್ಚೇಸ್ ಕೂಡ ಮಾಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮತ್ತು ಕೂಡ ಕೊನೆಯ ಬ್ಯಾಟರ್ ಆಗಿ ನನ್ನ ಪ್ರಕಾರ ಇಲ್ಲಿ ಒಳ್ಳೆ ಬ್ಯಾಟರ್ ಆಗಿ ನನ್ನ ಪ್ರಕಾರ ಹೋದ ಬಾರಿ ಯಾವ ರೀತಿ ನಮ್ಮ ಮೊಯಿನ್ ಅಲಿ ಅಥವಾ ಏನಾದರೂ ನಮ್ಮ ಸಿ ಎಸ್ ಕೆಯಲ್ಲಿ ಮೊಯಿನ್ ಅಲಿ ಅವರು ಡ್ರಾಪ್ ಆದರೆ, ಡ್ರಾಪ್ ಆಗಿದ್ದಾರೆ ಹೌದು, ಅವರು ರಿಟೈರ್ಮೆಂಟ್ ಕೂಡ ತಗೊಂಡಿದ್ದಾರೆ. ಹೋದ ಬಾರಿ ಒಳ್ಳೆ ಪರ್ಫಾರ್ಮೆನ್ಸ್ ಸಿ ಎಸ್ ಕೆ ಪರವಾಗಿ ಮೊಯಿನ್ ಅಲಿ ಅವರು ಕೊಟ್ಟಿರೋದ್ರಿಂದ ಓವರ್ಸೀಸ್ ಕೊನೆಯ ಹತ್ತನೇ ಪಿಕ್ ಆಗಿ ಇಲ್ಲಿ ಮೊಯಿನ್ ಅಲಿ ಅವ್ರನ್ನ ನನ್ನ ಪ್ರಕಾರ ಪಿಕ್ ಮಾಡುವ ಸಾಧ್ಯತೆ ಇದೆ ಆರ್ ಸಿ ಬಿಗೆ. ಇವರು ಮೊದಲಿಗೆ ನಮ್ಮ ಆರ್ ಸಿ ಬಿ ಕೂಡ ಇದ್ದರು, ಅದಕ್ಕಾಗಿ ಈ ಬಾರಿ ಕೂಡ ಮೊಯಿನ್ ಅಲಿ ಅವ್ರನ್ನ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಈ ಆಕ್ಷನಲ್ಲಿ ಟಾಪ್ ಟೆನ್ ಬ್ಯಾಟರ್ಸ್ಗಳನ್ನ ಪಿಕ್ ಮಾಡ್ಬೋದು. ಇವ್ರು ಇಷ್ಟು ಜನರಲ್ಲಿ ಎಷ್ಟು ಜನ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಲೆ ಉಪಯೋಗಿಸ್ಕೊಂಡು ಪಿಕ್ ಮಾಡುತ್ತೆ ಅನ್ನೋದು ಅದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಬಿಟ್ಟಿದ್ದು. ನಾನು ನನ್ನ ಟಾಪ್ ಟೆನ್ ಬ್ಯಾಟರ್ಸ್ಗಳು ಆರ್ ಸಿ ಬಿ ಪಿಕ್ ಮಾಡುತ್ತೆ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರೀಡಾ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.